ನಮ್ಗೆ ಸ್ಕೂಲ್ ಬೇಡ, ಪರೀಕ್ಷೆ ಬೇಡ, hijab ಮಾತ್ರ ಬೇಕೇ ಬೇಕು. ನಮ್ ಮಕ್ಳೇನ್ ಹೇಳ್ತಾರೋ ಅದೇ ನಮ್ದು ಕೂಡ. ಮಕ್ಕಳು ಹಿಡಿದ ಹಠಕ್ಕೆ ಸಾಥ್ ಕೊಟ್ಟಿದ್ದು ಪೋಷಕರು. ರಾಜ್ಯದ ಹೈಸ್ಕೂಲ್ಗಳ ಕ್ಯಾಂಪಸ್ಗಳಲ್ಲಿ ಇವತ್ತೂ ಕೂಡ hijab ಹೋರಾಟ ಜೋರಾಗಿತ್ತು. ಮನವೊಲಿಕೆ ಎಲ್ಲ ಕಸರತ್ತುಗಳು ಸಕ್ಸಸ್ ಆಗ್ಲೇ ಇಲ್ಲ.
ನಮಗೆ ಎಕ್ಸಾಂ ಬೇಡ, hijab ಬೇಕು. ಎಕ್ಸಾಂ ಬಿಟ್ಟು ಹೊರಗೆ ನಿಂತರು ಮಕ್ಕಳು. ಚಿಕ್ಕಮಗಳೂರಿನ ಇಂದಾವರ ಗ್ರಾಮದ ಅಲ್ಪಸಂಖ್ಯಾತರ ಶಾಲೆಯ ದೃಶ್ಯ ಇದು. ನಮಗೆ ಸ್ಕೂಲ್ ಎಕ್ಸಾಂ ಏನು ಬೇಡ, hijab ಒಂದೇ ಬೇಕು ಅಂತ ಪಟ್ಟು ಹಿಡಿದಿದ್ರು ಮಕ್ಕಳು. ಶಾಲೆ ಒಳಗೆ ನುಗ್ಗಲು ಪೋಷಕರು ಯತ್ನಿಸಿದ್ರು. ರಜೆ ಕೊಟ್ಟ ಮೇಲೂ ಗಲಾಟೆ ನಿಲ್ಲಲಿಲ್ಲ.
ಯೂನಿಫಾರ್ಮ್ ಮೇಲಿದ್ದು ನಾ ಯಾರು ರೂಲ್ಸ್ ಕೊಟ್ಟಿದ್ದಾರೆ ಯೂನಿಫಾರ್ಮ್ ವೇಲ್ ಹಿಂಗೆ ಹಾಕ್ಬೇಕು ಅಂತ? ನಾವು ವೇಲ್ hijab ಬೇಡ, ಬ್ಲ್ಯಾಕ್ ಬೇಡ, ವೈಟ್ ಬೇಡ, ಯಾವ್ದು ಬೇಡ, ಯೂನಿಫಾರ್ಮ್ ವೇಲು ನಾವು ತಲೆ ಮೇಲೆ ಹಾಕೊಂಡು ಹೋಗ್ತೀವಿ ಸ್ಕೂಲ್ ಅಲ್ಲಿ.
ಇದು ನಮ್ಮ ಸ್ಕೂಲಿಂದ, ಸ್ಕೂಲ್ ವೇಲಿಂದಾನೇ hijab ಹಾಕ್ತಾ ಇರೋದು ನಾವು. ಇದು ನಮ್ಮ ನಮ್ದು hijab. ನಾವಿದು ಹಾಕ್ತಾ ಇಲ್ಲ, ಸ್ಕೂಲ್ ವೇಲಿಂದ hijab ಹಾಕ್ತಾ ಇರೋದು. ನಾವು ಇದೇ ಹಾಕೊಂಡು ಹೋಗೋದು. ಎಲ್ಲರೂ ಯೂನಿಫಾರ್ಮ್ ಹಾಕ್ತಾ ಇರೋದು, ನಾವು ಅದೇ ಹಾಕ್ತಾ ಇರೋದು. ನಾವು ಹಾಕದೇ ಹೋಗೋದು.
ಒಂದ್ ಕಡೆ hijab, ಇನ್ನೊಂದ್ ಕಡೆ ಕೇಸರಿ ಶಾಲು. ಮಕ್ಕಳ ಈ ಮನಸ್ಥಿತಿಗೆ ಯಾರು ಹೊಣೆ? ಒಂದ್ ಕಡೆ ಹಿಜಬ್ಗಾಗಿ Muslim ವಿದ್ಯಾರ್ಥಿಗಳ ಗಲಾಟೆ ಆಗ್ತಿದ್ರೆ, ಮತ್ತೊಂದೆಡೆ ಕೇಸರಿ ಶಾಲು ತೆಗೆದಿದ್ದ ವಿದ್ಯಾರ್ಥಿ. ಚಿಕ್ಕಮಗಳೂರು ಉರ್ದು ಶಾಲೆಯಲ್ಲಿ ಈ ಹೈ ಡ್ರಾಮಾ ನಡೀತು. ಕೂಡಲೇ ಶಾಲು ಬ್ಯಾಗಿನಲ್ಲಿರಿಸಿದ ಪೊಲೀಸರು. ಇನ್ನೊಂದ್ ಕಡೆ ಮೂಡಿಗೆರೆಯ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲೂ ಶಿಕ್ಷಕರ ವಿರುದ್ಧ ವಿದ್ಯಾರ್ಥಿನಿ ಆಕ್ರೋಶ ಹೊರಹಾಕಿದ್ರು.
ಬರೀ ಅವ್ರು ಯೂನಿಫಾರ್ಮ್ ಕೊಡ್ತಾರೆ, ನಾವು ಹಾಕೊಂಡು ಬರ್ತೀವಿ. ಈ ಇವತ್ತು ನಾವು ವೇಲ್ ತೆಗೆದ್ರೆ ನಾವು ನಾಳೆ ಅವರು ಪ್ಯಾಂಟ್ ಹಾಕೊಂಡು ಬನ್ನಿ ಅಂತ ಹೇಳ್ತಾರೆ, ನಾವು ಹಾಕೊಂಡು ಬ ಬರಲ್ಲ. ಇದನ್ನು ನಾವು ಇದು ಮಾಡಲ್ಲ, ನಾವು hijab ಹಾಕೊಂಡೇ ಬರ್ತೀವಿ. ಅದು ಯಾರು ರೂಲ್ಸ್ ಕೊಟ್ಟಿದ್ದಾರೆ ಬರೀ ಚೆಸ್ಟ್ ಮೇಲೆ ಹಾಕೊಂಡು ಬರ್ಬಾ ಬೇಕು, ತಲೆ ಮೇಲೆ ಹಾಕೊಂಡು ಬರಬಾರ್ದು ಅಂತ?
ಗದಗ್ನಲ್ಲಿ hijab ಧರಿಸಿದ್ದವರಿಗೆ ಪ್ರವೇಶ ನಿರಾಕರಿಸಲಾಯಿತು. ಮಕ್ಕಳನ್ನ ಕರ್ಕೊಂಡು ಹೊರ ನಡೆದರು ಮಹಿಳೆ. ತುಮಕೂರಿನ ಕಾಲೇಜು ಮುಂದೆ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಲಾಯಿತು. ಎಸ್ವಿಎಸ್ ಕಾಲೇಜಿನಲ್ಲಿ ಹೈಡ್ರಾಮಾ ಇತ್ತು. ಕೊಪ್ಪಳದ ಮೌಲಾನಾ ಆಜಾದ್ ಶಾಲೆಗೆ hijab ಹಾಕೊಂಡು ಮಕ್ಕಳು ಬಂದಿದ್ರು. ಸಭೆಯಲ್ಲೂ ಗದ್ದಲ ಆಯಿತು. ಶಿವಮೊಗ್ಗದಲ್ಲಿ hijab ಧರಿಸಿ ಬಂದವರಿಗೆ ಶಾಲೆ ಪ್ರವೇಶಕ್ಕೆ ನಿರಾಕರಿಸಲಾಯಿತು. ಎಸ್ಎಸ್ಎಲ್ಸಿ ಪೂರ್ವಭಾವಿ ಪರೀಕ್ಷೆ ಬರೆಯದೆ ವಾಪಸಾದರು ವಿದ್ಯಾರ್ಥಿನಿ. ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ನೆಲ್ಯಹುದಿಕೇರಿಯ ಶಾಲೆಯಲ್ಲಿ ಹಿಜಬ್ಗೆ ಅವಕಾಶ ಕೊಟ್ಟರಷ್ಟೇ ಶಾಲೆಗೆ ಹಾಜರು ಅಂತ ಪಟ್ಟು ಹಿಡಿದಿದ್ರು.
ಇಲ್ಲ, ನನ್ನ ಮನೆಗೆ ಹೋಗಿ ನಮ್ಮ ಅಮ್ಮ ಅಪ್ಪ ಏನ್ ಹೇಳ್ತಾರೆ ಅದು ನಾನು ಮೇನ್ ನಮಗೆ hijab. Hijab ಆದ್ಮೇಲೆ ನಾವು ಹುಟ್ಟಿರೋ ಅವಾಗ್ಲೇನು hijab ಆಗೋದು. ಅದು hijab ಆದ್ಮೇಲೆ ನಾವು ಸ್ಕೂಲಿಗೆ ಸೇರಿದ್ವಿ.
Hijab ಹಾಕೊಂಡು ಶಾಲೆ ಒಳಗಡೆ ಸೇರಿಸ್ತಾ ಇಲ್ಲ ನಮಗೆ. ಇವಾಗ ಶಾಲೆಗೆ ಬರುವಾಗ hijab ಬೇಕೇ ಬೇಕು. ಇದೆಲ್ಲ ಶಾಲೆಯಿಂದ ಕೊಟ್ಟಿದ್ದು. ಇದು ನಾವು ಸಮವಸ್ತ್ರ ನಮಗೆ ಇದು ತಕೊಳ್ಳೋಕೆ ಹೇಳಿದ್ದು. ನಾವು ಎಲ್ಲ ತಕೊಳ್ಳುವಾಗ ಈ hijab ತಕೊಳ್ಳೋಕೆ ಹೇಳಿದ್ದು, ನಾವು ತಕೊಂಡಿದ್ದು.
ಕಲಬುರಗಿಯ ಉರ್ದು ಶಾಲೆಗೆ ಹೈಸ್ಕೂಲ್ ವಿದ್ಯಾರ್ಥಿನಿಯರು ಗೈರು ಹಾಜರಾಗಿದ್ರು. ವಿಜಯಪುರ ಸರ್ಕಾರಿ ಉರ್ದು ಶಾಲೆಗೆ hijab ಹಾಕಿ ಮಕ್ಕಳನ್ನ ಕಳುಹಿಸಿದ್ದರು ಪೋಷಕರು. ಮಡಿಕೇರಿಯಲ್ಲಿ ಶಾಲೆಗೆ ಬಂದ ವಿದ್ಯಾರ್ಥಿಗಳು ವಾಪಸ್ಸಾದ್ರು. ಯಾದಗಿರಿ ಜಿಲ್ಲೆ ಗುರುಮಠಕಲ್ ಉರ್ದು ಶಾಲೆ ಮುಂದೆ ಪ್ರತಿಭಟನೆ ನಡೆಯಿತು. ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಧರಣಿ ಮಾಡಿದ್ರು. ದಾವಣಗೆರೆ ಜಿಲ್ಲೆಯ ಹರಿಹರ, ಹೊನ್ನಾಳಿ, ಚಳ್ಳಕೆರೆಗಳಲ್ಲೂ ಹಿಜಬ್ಗಾಗಿ ಮಕ್ಕಳು ಹಠ ಹಿಡಿದಿದ್ರು. ಪರೀಕ್ಷೆಗಳನ್ನು ಬರೆಯದೆ ಸುಮಾರು ವಿದ್ಯಾರ್ಥಿಗಳು ವಾಪಸ್ಸಾದ್ರು. ಹೊನ್ನಾಳಿಯ ಸಾಸ್ವೆಹಳ್ಳಿಯ ಶಾಲೆಯಲ್ಲಿ hijab ಬೇಡ ಅನ್ನೋದಾದ್ರೆ ಸರಸ್ವತಿ ಪೂಜೆಯನ್ನೂ ನಿಷೇಧ ಮಾಡಿ ಅಂತ ಮಕ್ಕಳು ಪಟ್ಟು ಹಿಡಿದಿದ್ರು.
ಯಾವ್ದು ಧಾರ್ಮಿಕ ಕಾರ್ಯ ನಡಿಬಾರ್ದು ಅಂತ ಹೇಳಿದ್ರೆ ಸರ್, ಇವಾಗ ಯಾವ್ದು ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವುದೂ ಇಲ್ಲ, ಯಾವುದಕ್ಕೂ ಅವಕಾಶ ಕೊಡಲ್ಲ.
ಇಲ್ಲ ಇಲ್ಲ, ಅದು ಮಾಡಲ್ಲ.
ಇಲ್ಲಿ hijab ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು? Hijab ಹಾಕೋಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಪ್ರೈಮರಿ ಸೆಕ್ಷನ್ ಅದು hijab ಅಂತ ನಮ್ಗೇನು ಸಂಬಂಧ ಇಲ್ಲ. ಅದು ಪ್ರೈಮರಿ ಸೆಕ್ಷನ್ ಏನು ಸಂಬಂಧ ಇಲ್ಲ.
ಹಾಂ,
ಪ್ರೈಮರಿ ಸೆಕ್ಷನ್ ಏನು ಸಂಬಂಧ ಇಲ್ಲ.
ಹಾಂ, ಈ ಕೋರ್ಟ್ ಮಧ್ಯಂತರ ಆದೇಶ ಕೊಟ್ಟದಿಲ್ರಿ ಈಗ ಶಾಲೆಗಳಲ್ಲಿ ಈ ರೀತಿ ಹಾಕಬಾರ್ದು ಅಂತ ಹೇಳಿ.
ಹಾಕ್ಬೇಕಂತ ಏನೋ ಆದೇಶ ಬಂದಿಲ್ಲ ಸರ್.
ಹಾಕ್ಬೇಕಲ್ರಿ, ಹಾಕ್ಬಾರ್ದು ಅಂತ ಹೇಳಿ
ಬಂದಿಲ್ಲ ಸರ್, ನಮ್ಗೇನು ಆರ್ಡರ್ ಬಂದಿಲ್ಲ.
ಶಿಕ್ಷಣನೇ ಮುಖ್ಯ ಸರ್. ನಮ್ಗೆ hijab ಹಾಕ್ಯಂದು ಬ ಬರ್ಬೇಕು ಬ್ಯಾಡಂದರ್ರಿ ಸರ್. ಅಲ್ಲಿ ಒಂದು ನಮಗೆ ರೂಮ್ ಕೊಟ್ಟ ಇದ್ದಾರೆ. ಆ ರೂಮಿಗೆ ಹೋಗಿ ನಾವು hijab ಬಿಟ್ಟು ಕ್ಲಾಸ್ ಒಳಗೆ ಎಂಟ್ರಿ ಆಗ್ತಿದ್ದೀವಿ.
ಗದಗ್ನ ಸರ್ಕಾರಿ ಉರ್ದು ಶಾಲೆಯಲ್ಲಿ hijab ಧರಿಸಿ ಕ್ಲಾಸಿನಲ್ಲಿ ಕುಳಿತಿದ್ದ ವಿದ್ಯಾರ್ಥಿಗಳನ್ನು ಹೊರಕಳುಹಿಸಲಾಯಿತು. ಶಾಲೆ ಮುಂದೆ ಪೋಷಕರು, ವಿದ್ಯಾರ್ಥಿಗಳು ಹೈ ಡ್ರಾಮಾ ಮಾಡಿದ್ರು. ಮಂಡ್ಯದಲ್ಲಿ hijab ಧರಿಸಬೇಡ ಎಂದಿದ್ದಕ್ಕೆ ಪರೀಕ್ಷೆಯನ್ನೇ ಬಿಟ್ಟು ಮನೆಗೆ ಹೋದಳು ವಿದ್ಯಾರ್ಥಿನಿ. ಉಡುಪಿಯಲ್ಲಿ ಆತಂಕ ಇಲ್ಲದೆ ತರಗತಿಗೆ ಬಂದಿದ್ದರು ವಿದ್ಯಾರ್ಥಿನಿಯರು. ಹೈಸ್ಕೂಲ್ ಆಯಿತು, ನಾಳೆಯಿಂದ ಕಾಲೇಜು. ಸರ್ಕಾರಕ್ಕೆ ಕಾಲೇಜು ಆರಂಭದ್ದೇ ದೊಡ್ಡ ಟೆನ್ಷನ್. ಹೈಸ್ಕೂಲ್ ಮಕ್ಕಳು ಏನೋ ಹೇಳಿದಂತೆ ಕೇಳಿದ್ದಾಯ್ತು. ಆದ್ರೆ ಅಸಲಿ ಆಟ ನಾಳೆ ಇದೆ. ನಾಳೆಯಿಂದ ಎಲ್ಲ ಪದವಿ ಪೂರ್ವ ಡಿಗ್ರಿ ಕಾಲೇಜುಗಳು ಆರಂಭವಾಗ್ತಿವೆ. Hijab ಕೇಸರಿ ಹೋರಾಟ ಹೆಚ್ಚಾಗಿ ಕಂಡಿದ್ದೇ ಕಾಲೇಜು ಕ್ಯಾಂಪಸ್ಗಳಲ್ಲಿ. ಹೀಗಾಗಿ ನಾಳೆಯಿಂದ ಕಾಲೇಜು ಆರಂಭ ಆಗ್ತಿರೋದು ಸರ್ಕಾರಕ್ಕೂ ದೊಡ್ಡ ಟೆನ್ಷನ್ ಆಗಿದೆ.
ಶಾಲೆಗೆ ಬರುವಂಥ ಮಕ್ಕಳೆಲ್ಲ ಶಿಕ್ಷಣಕ್ಕೋಸ್ಕರ ಬರುವಂಥವ್ರು. ಈ ಹೊರಗಡೆ ಮಿಸ್ ಈ ಗಿಡ ಕಿಡಿಗೇಡಿಗಳು ಏನಾದ್ರು ಮಾಡ್ಬೋದು ಅನ್ನೋದಕ್ಕೋಸ್ಕರ ಒಂದು precaution measures one forty four ಹಾಕಿದ್ದೆ, ಅದು ಕಂಟಿನ್ಯೂ ಆಗುತ್ತೆ.
ಕಲೀಲಿಕ್ಕೆ ಬಂದಿದ್ದೀವಿ. ಯಾರೇನು ವೇಷಭೂಷಣ, ನಮ್ಮ ಡಿಗ್ರಿಯಲ್ಲಿ ಯಾವುದೂ ರಿಸ್ಟ್ರಿಕ್ಷನ್ ಇಲ್ಲ. ಏನು ವೇಷ ಏನು ಭೂಷಣ ಹಾಕಬೇಕು ಅನ್ನೋಂಥ ಯಾವ ನಿರ್ಬಂಧನೆ ನಮ್ಮ ಡಿಗ್ರಿ ಕಾಲೇಜಿನಲ್ಲಿಲ್ಲ. ಎಲ್ಲರೂ ಸ್ವಾತಂತ್ರ್ಯರು. ನಮ್ಮ ಡಿಗ್ರಿ ಕಾಲೇಜಿನಲ್ಲಿ ಯಾವುದೂ ಯೂನಿಫಾರ್ಮು ಕಂಡೀಷನ್ಸ್ಗಳಿಲ್ಲ. ಹಾಗಂತ ಏನೇನೋ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಎಲ್ಲರ ಭಾವನೆಗಳನ್ನು ಗೌರವಿಸಿ.
ಇನ್ನು ಕಾಲೇಜುಗಳ ಆರಂಭಕ್ಕೆ ಜಿಲ್ಲಾಡಳಿತಗಳು ಕೂಡ ತಯಾರಿ ಮಾಡಿಕೊಂಡಿವೆ.
ಕಾಲೇಜಸ್ ನಾಳೆಯಿಂದ ಚಾಲೂ ಆಗ್ತಾ ಅಂತ ಅನ್ನೋದಕ್ಕೆ we didn't wait. ನಾವು ಸ್ಯಾಟರ್ಡೇಗೆ ಎಲ್ಲ ಸಂಬಂಧಪಟ್ಟಂಥವ್ರದ್ದು ಮೀಟಿಂಗ್ ಮಾಡಿ ಕೋರ್ಟ್ ಆದೇಶದ ಆ, ಪ್ರತಿ ಅವರಿಗೆ ನೀಡಿದ್ದೀವಿ. ಅದನ್ನು ಎಕ್ಸ್ಪ್ಲೇನ್ ಕೂಡ ಮಾಡಿ ಹೇಳಿದ್ದೀವಿ. ಆ ಆದೇಶದ ಪಾಲನೆ ಆ, ಮಾಡೋದು ಎಲ್ಲರದ್ದು ಕರ್ತವ್ಯ ಇದೆ.
ನಾವು ನಾಳೆ ಬೆಳಗ್ಗೆ ಆರರಿಂದ ಶನಿವಾರ ಸಾಯಂಕಾಲ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲದವರೆಗೂ ನಾವು ನಿಷೇಧಾಜ್ಞೆನ ಜಾರಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಹೇಳಿದ್ವಿ, ಶೈಕ್ಷಣಿಕ ಸಂಸ್ಥೆಯೊಳಗೆ ಮೊಬೈಲ್ ಅಲೋ ಮಾಡೋದಿಲ್ಲ ಮತ್ತು ಶೈಕ್ಷಣಿಕ ಚಟುವಟಿಕೆಗೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳು, ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿ, ತೀರಾ ಅನಿವಾರ್ಯ ಸಂದರ್ಭ ಇದ್ದರೆ ಪಾಲಕರು, ಅವ್ರನ್ನ ಹೊರತುಪಡಿಸಿ ಉಳಿದ ಯಾವುದೇ ಸಂಘಟನೆಯವರು ಮತ್ತೊಬ್ಬರು ಅಂತ ಹೇಳ್ಕೊಂಡು ಏನು ಬರ್ತಾರೆ ಅವ್ರಿಗೆ ಯಾರಿಗೂ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ.
ಕಾಲೇಜು ಕ್ಯಾಂಪಸ್ಗಳಲ್ಲಿ ನಿರ್ಬಂಧ ಹಾಕಿ ಆರಂಭಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ಆದರೂ ನಾಳೆಯ ಸಸ್ಪೆನ್ಸ್ ಇನ್ನಷ್ಟು ಕುತೂಹಲ ಮೂಡಿಸಿದೆ. Bureau report, news eighteen Kannada.